ದಲಿತ ಸೇನೆ ವತಿಯಿಂದ ದಲಿತ ಜಾಗೃತಿ ಕಾರ್ಯಕ್ರಮ, ದಲಿತ ಸೇನೆ ಶಾಖೆ ಉದ್ಘಾಟನೆ ಸಮಾರಂಭ ಕಾರ್ಯಕ್ರಮವನ್ನು ಎಂಎಲ್ಎ ರವಿ ಸುಬ್ರಹ್ಮಣ್ಯರವರು, ರಾಜ್ಯಾಧ್ಯಕ್ಷರಾದ ಎಂ ಎಸ್ ಜಗನ್ನಾಥ್ ರವರು ದೀಪ ಬೆಳಗಿ ಡಾ. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವಯೋವೃದ್ಧರಿಗೆ ಸೀರೆ ಹಾಗೂ ಬೆಡ್ ಶೀಟ್ಗಳ ವಿತರಣೆ, ಶಾಲಾ ಮಕ್ಕಳಿಗೆ ನೋಟ್ಬುಕ್, ಬ್ಯಾಗ್, ಪೆನ್ ವಿತರಣೆ ಮಾಡಲಾಯಿತು ಹಾಗೂ ವಿಶೇಷವಾಗಿ ಭೂತಾಯಿ ಬಳಗದವರಿಂದ ಸಂಗೀತ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಎಂಎಲ್ಎ ರವಿ ಸುಬ್ರಹ್ಮಣ್ಯರವರು, ಹಲವಾರು ಮುಖಂಡರು, ದಲಿತ ಸೇನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು, ಮುಖಂಡರು ಪಾಲ್ಗೊಂಡಿದ್ದರು.
ನಾನು ಬೆಳಗ್ಗೆ 11 ಗಂಟೆಗೆ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಕಾರ್ಯಕ್ರಮ ಮುಗಿಯುವಂಥ ಸಂದರ್ಭದಲ್ಲಿ ಬರ್ತಾ ಇದ್ದೀನಿ. ಆದರೂ ಇವತ್ತು ನಮ್ಮ ಭಾಗದಲ್ಲಿ ಕರ್ನಾಟಕ ದಲಿತ ಸೇನೆ ತನ್ನ ಶಾಖೆಯ ಪ್ರಾರಂಭೋತ್ಸವವನ್ನು ಮಾಡ್ತಾ ಇರ್ತಕ್ಕಂಥ ಸುಸಂದರ್ಭದಲ್ಲಿ ಬರಲೇಬೇಕು ಅನ್ನುವಂಥ ಒಂದು ಭಾವನೆಯಿಂದ ಇವತ್ತು ಬಂದಿದ್ದೀನಿ. ಬೆಳಗ್ಗೆಯಿಂದ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಮಕ್ಕಳಿಗೆ ಪುಸ್ತಕ ಕೊಡೋ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಇಲ್ಲಿ ನೆರವೇರಿದೆ. ಹೊಸ ಶಾಖೆಯ ಅಧ್ಯಕ್ಷರಾಗಿ ಕೃಷ್ಣ ಅವರನ್ನ ಇವತ್ತು ನಮ್ಮ ಸ್ನೇಹಿತರು, ಆತ್ಮೀಯರು, ರಾಜ್ಯ ಸಂಘಟನೆಯ ಪ್ರಮುಖರು ಆದಂತಹ ಜಗ್ಗು ಅವರು ನಿಯೋಜನೆ ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಜನ ಪ್ರಮುಖರೆಲ್ಲ ಮಾತಾಡಿದ್ದಾರೆ. ಯಾವುದೋ ಒಂದು ಕಾರಣಕ್ಕೋಸ್ಕರವಾಗಿ ನಮ್ಮ ಆರ್ಥಿಕ ಸ್ಥಿತಿ ಸರಿ ಇಲ್ಲ, ಸಾಮಾಜಿಕವಾಗಿ ನಾವು ಹಿಂದುಳಿದಿದ್ದೀವಿ, ಈ ಒಂದು ಮನಸ್ಸಿನ ಭಾವನೆಯನ್ನು ತೊಡೆದಾಕಿ ನಮಗೂ ಮನಸ್ಸುಗಳಿದೆ, ನಮಗೂ ಸಾಮರ್ಥ್ಯ ಇದೆ, ನಾವು ಸಾಧನೆ ಮಾಡುವಂತಹ ಶಕ್ತಿಯನ್ನು ಪಡ್ಕೊಂಡಿದ್ದೀವಿ, ಅವಕಾಶಗಳು ನಮಗೆ ಬರಬೇಕು ಅನ್ನೋ ರೀತಿಯಲ್ಲಿ ನಮಗೆ ಸಿಕ್ಕಬೇಕಾದಂತಹ ಹಕ್ಕಿಗಾಗಿ ಅನಿವಾರ್ಯವಾದಂತಹ ಸಂದರ್ಭದಲ್ಲಿ ನಾವು ಹೋರಾಟವನ್ನು ನಡೆಸಬೇಕಾಗತ್ತೆ. ನಾವು ಯಾವುದೇ ಒಂದು ಕೃಪಾ ಭಿಕ್ಷೆಯನ್ನು ಬೇಡ್ತಾ ಇಲ್ಲ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಅದು ಎಲ್ಲರಿಗೂ ಲಭ್ಯ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಯಾವತ್ತೂ ಕೂಡ ನಾನು ನಿಮ್ಮ ಜೊತೆಯಲ್ಲಿದ್ದು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲೂ ಸಹ ಈ ಬಡಾವಣೆಯಲ್ಲಿ ನಾನು ಕಳೆದ ವಾರ ಬಂದೋದಂಥ ಸಂದರ್ಭದಲ್ಲಿ ಸಾಕಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೆ. ಕೆಲವೇ ದಿನಗಳಲ್ಲಿ ಆ ಕೆಲಸಗಳನ್ನು ತಗೊಳ್ತೀವಿ ಅಂತ ಹೇಳಿ ಇವತ್ತು ಈ ಸಂದರ್ಭದಲ್ಲಿ ಎಲ್ಲ ನಾಯಕರುಗಳು, ನಮ್ಮ ನಾಗರಾಜ್ ಅವರು, ಗೋಪಾಲ್ ಅವರು, ಜಗ್ಗಣ್ಣವರು, ಕೃಷ್ಣ ಅವರು ಮತ್ತು ಎಲ್ಲ ಸೇನೆಯ ಪ್ರಮುಖರುಗಳು ಎಲ್ಲರೂ ಇದ್ದಾರೆ. ಎಲ್ರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದವನ್ನು ಹೇಳಿ, ಇವತ್ತು ನಾನು ಡಾಬಸ್ಪೇಟೆಗೆ ಹೋಗಬೇಕಾಗಿತ್ತು. ಎಲ್ಲ ಸ್ನೇಹಿತರು ಈಗಾಗಲೇ ಹೊರಟು ಬಿಟ್ಟಿದ್ದಾರೆ. ಆದರೆ ಈ ಕಾರ್ಯಕ್ರಮಕ್ಕೆ ತಪ್ಪಿಸ್ಕೊಳ್ಳೇಬಾರದು, ನಾನು ಬರಲೇಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಬಂದಿದ್ದೀನಿ. ದಯಮಾಡಿ ಕ್ಷಮೆ ಇರಲಿ, ಮಧ್ಯದಲ್ಲಿ ಹೋಗ್ತಾ ಇದ್ದೀನಿ. ಸುನೀಲ್ ಅವರು ಇದ್ದಾರೆ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಮತ್ತೊಮ್ಮೆ ಶುಭವನ್ನು ಕೋರ್ತಾ ಇದ್ದೀನಿ. ಧನ್ಯವಾದ. ಮತ್ತು ಬಸವನಗುಡಿಯ ವ್ಯಾಪ್ತಿಯಲ್ಲಿ ಕರ್ನಾಟಕ ದಲಿತ ಸೇನೆ ತನ್ನ ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದೆ ಮಂಜುನಾಥ ಕಾಲೋನಿಯಲ್ಲಿ. ಸ್ನೇಹಿತರಾದಂತಹ ಜಗದೀಶ್ ಅವರು ನಮಗೆಲ್ಲರಿಗೂ ಕೂಡ ಜಗ್ಗು ಅಂತಲೇ ಪ್ರಸಿದ್ಧಿ. ಅವರು, ಅವರ ತಂಡ ಎಲ್ಲರೂ ಸೇರಿ ಇವತ್ತು ಈ ಭಾಗದಲ್ಲಿ ಒಂದು ಶಾಖೆಯನ್ನು ಉದ್ಘಾಟನೆ ಮಾಡಿ ಶೋಷಿತ ವರ್ಗಕ್ಕೆ ನ್ಯಾಯವನ್ನು ಕೊಡಿಸಬೇಕು, ಅವ್ರಿಗೆ ಬೇಕಾಗಿರ್ತಕ್ಕಂತಹ ಸವಲತ್ತುಗಳನ್ನು ಒದಗಿಸುವಂಥ ರೀತಿಯಲ್ಲಿ ಪ್ರಯತ್ನವನ್ನು ಮಾಡಿ ಯಾವ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಗಳಿಗೆ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಗಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಸಿಕ್ಕಬೇಕು ಮತ್ತು ಅವರು ಆರ್ಥಿಕವಾಗಿ ಸಬಲರಾಗಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಸಂಘಟನೆಯ ಶಾಖೆಯನ್ನು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದು ಬಹಳ ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ. ಈ ಸಂಘಟನೆಗೆ ನಮ್ಮೆಲ್ಲರ ಒಂದು ಸಹಕಾರ, ಬೆಂಬಲ ಇರ್ತದೆ. ಈ ಭಾಗದಲ್ಲಿ ಜನಪರವಾದಂತಹ ಕೆಲಸಗಳನ್ನು ಆ ಸಂಘಟನೆ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ.
ನಾವು ನಮ್ಮ ರವಿ ಸುಬ್ರಹ್ಮಣ್ಯಂ ಸಾಹೇಬ್ರವರ ತಮ್ಮದಿರು. ನಾವೆಲ್ಲರೂ ಕೂಡ ಆ ಮೊದಲಿಂದಲೂ ಕೂಡ ನಾವು ಅವರ ಯಶಸ್ಸನ್ನ ಮತ್ತೆ ಅವರ ಏಳ್ಗೆಯನ್ನ ಸಹಿಸ್ಕೊಂಡ್ ಬಂದಂಥವ್ರು ನಾವೆಲ್ಲ. ಯಾಕೆಂದ್ರೆ ಅವ್ರು ಬೆಳೆಸಿದಂಥ ಹುಡುಗರು ನಾವೆಲ್ಲ. ಈ ನಿಟ್ಟಿನಲ್ಲಿ ದಲಿತ ಸೇನೆ ಇವತ್ತು ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಒಂದು ರಾಮ್ವಿಲಾಸ್ ಪಾಸ್ವಾನ್ ಸಾಹೇಬರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಆದರೂ ಅವರು ನಮ್ಮ BJP ಸರ್ಕಾರದಲ್ಲಿ, ನಮ್ಮ ಏನಿವತ್ತು NDA ಸರ್ಕಾರದಲ್ಲಿ ನಮ್ಮ ಚಿರಾಗ್ ಪಾಸ್ವಾನ್ಜಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ದಾರೆ. ಅವರ ಕಾಲದಿಂದಲೂ ಕೂಡ, ಅವರ ಅಪ್ಪಾಜಿಯಿಂದಲೂ ಕೂಡ ನಾವು 25 ವರ್ಷಗಳಿಂದ ಒಡನಾಟ ಇಟ್ಕೊಂಡಿದ್ದವರು ನಾವು. ಅವರ ಸಂಘ, ಅವ್ರ ಪಾರ್ಟಿ, ಲೋಕ್ ಜನಶಕ್ತಿ ಪಾರ್ಟಿ ಮತ್ತೆ ದಲಿತ ಸೇನಾ, ಇದು ಯಾವತ್ತೂ ಕೂಡ ನಮ್ಮ ನರೇಂದ್ರ ಮೋದಿ ಅವ್ರನ್ನ ಕೈಯನ್ನ ಬಲಪಡಿಸುವಂತ ಒಂದು ಸಂಘಟನೆ, ಒಂದು ಪಾರ್ಟಿ ಆಗಿರ್ತದೆ. ಈ ನಿಟ್ಟಿನಲ್ಲಿ ನಾವು ಇಡೀ ರಾಜ್ಯದಲ್ಲಿ ಒಂದು ಪ್ರವಾಸ ಮಾಡಿ ಸಂಘಟನೆ ಮಾಡ್ತಾ ಇರ್ತಕ್ಕಂಥದ್ದು ಕೂಡ. ನಾವು ಈ ಬಿಹಾರದಲ್ಲಿ ಈಗ ಏನು ಎಲೆಕ್ಷನ್ ನಡೀತಾ ಇದೆ, ಆ ಎಲೆಕ್ಷನ್ ಕೂಡ ಪೂರಕವಾಗಿ 40 ಸೀಟು MLA ಸೀಟನ್ನ ನಮ್ಮ ಲೋಕ್ ಜನಶಕ್ತಿ ಪಾರ್ಟಿಗೆ ನೀಡಲಾಗಿದೆ ಮೋದಿಯವರ ಸರ್ಕಾರದಲ್ಲಿ ಒಂದು ಅಲಯನ್ಸ್ ಮಾಡ್ಕೊಂಡು. ಈ ನಿಟ್ಟಿನಲ್ಲಿ ಅವರು ಎಲ್ಲರೂ ಕೂಡ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಈಗ ಸುಮಾರು ಸಾರಿ ಬಾಲಿ ಎಲೆಕ್ಷನ್ ಆದರೂ ಕೂಡ ರಾಮ್ವಿಲಾಸ್ ಪಾಸ್ವಾನ್ಜಿ ಅವರು ಬಂದು 2018ರಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟು ನಮ್ಮ ಕರ್ನಾಟಕ ರಾಜ್ಯದ ನಾನು ಅಧ್ಯಕ್ಷ ಆಗಿ LJPನಲ್ಲಿ ಇದ್ದಂಥ ಸಂದರ್ಭದಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ನಡೀತದೆ ಅಂತಕ್ಕಂಥದ್ದು ನನಗೆ ಹೆಮ್ಮೆ ಇದೆ. ಈ ಭಾಗದಲ್ಲಿ ನಾವೆಲ್ಲೂ ಕೂಡ ಎಲ್ಲ ಕಡೆ ಬಿಜೆಪಿ ಸಪೋರ್ಟ್ ಆಗಿ ಇರ್ತೀವಿ, ಇದ್ದೀವಿ, ಇದಿರ್ತೀವಿ. ಇದನ್ನ ಮನಗಾಣಬೇಕು. ಮತ್ತೆ ನಮ್ಮ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನನ್ನ ಶೋಷಿತ ವರ್ಗಗಳು ಏನಿದ್ದಾವೆ, ಅವ್ರಿಗೆ ಏನಾದರೂ ಸಮಸ್ಯೆಗಳಿದ್ದಾಗ ಮತ್ತು ತೊಂದರೆ ತಾಪತ್ರಗಳಿದ್ದಾಗ, ಅನ್ಯಾಯಗಳಾಗಿದ್ದಾಗ, ದೌರ್ಜನ್ಯ ದಬ್ಬಾಳಿಕೆಗಳಾಗಿದ್ದಾಗ MLA ಸಾಹೇಬ್ರ ಗಮನಕ್ಕೆ ತಗೊಂಬರ್ತೀವಿ. ಖಂಡಿತವಾಗಿ ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡೇ ಇರ್ತಾರೆ, ನಿಂತ್ಕೊಳ್ತಾರೆ. ಅವರು ನಮ್ಮ ಪರವಾಗಿ ನಿಲ್ತಾರೆ ಮತ್ತು ಸಹಕಾರ ಮಾಡ್ತಾರೆ, ಸಹಾಯ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಈ ಮಂಜುನಾಥ ಕಾಲೋನಿಯಲ್ಲಿ ಏನಿವತ್ತು ಕೃಷ್ಣ ಮತ್ತು ಗೋಪಾಲ್ ಅವರ ನೇತೃತ್ವದಲ್ಲಿ, ರಘು ಇವರೆಲ್ಲರ ನೇತೃತ್ವದಲ್ಲಿ ಈ ಶಾಖೆ ಉದ್ಘಾಟನೆ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಕಾನೂನು ಕೈ ಎತ್ಕೊಳ್ಳೋಂಥ ಕೆಲಸ ಆಗಲ್ಲ. ಬಟ್ ನಾವೇನಾದರೂ ಮಾಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ, ತತ್ವ, ಸಿದ್ಧಾಂತ ಅದಕ್ಕೆ ಬದ್ಧರಾಗಿರ್ತೀವಿ. ಇಲ್ಲಿ ಶಾಂತಿಯನ್ನು ನೆಲೆಸೋದಕ್ಕೆ ಅಷ್ಟೇ ಪ್ರಯತ್ನ ಪಡ್ತೀವಿ ಹೊರತು ಬೇರೆ ಏನೂ ಮಾಡಲ್ಲ. ಬಟ್ ಇಲ್ಲಿ ಏನು ನಮ್ಮ ಜನ ಶೋಷಿತ ಸಮುದಾಯಕ್ಕೆ ಏನು ಹಕ್ಕು ಬಾಧ್ಯತೆಗಳಿದ್ದಾವೆ, ಅವ್ರ ಮೂಲಭೂತ ಸೌಕರ್ಯಗಳನ್ನ ಈಡೇರಿಸುವಂಥ ಕೆಲಸ ನಮ್ಮ ದಲಿತ ಸೇನೆಯಿಂದ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಪಾಸ್ವಾನ್ಜಿ.